ಎಂತ ಗೊತ್ತುಂಟಾ, ನಾನೀಗ ಗದ್ದೆ ಹತ್ರ ಬಂದೆ. ಆಗ ಅಪ್ಪ ಇಲ್ಲಿ ಹುಲ್ಲು ಕಟ್ ಮಾಡ್ತಿದ್ರು. ಆಗ ನಾನು ಕೇಳಿದ್ರೆ ಯಾವಾಗ ಕೊರಲ್ ಕಟ್ಲಿಕ್ಕೆ ಅಂತ. ಆಗ ಅಪ್ಪ ನಂಗೊಂದು ವಿಷಯ ಹೇಳಿದ್ರು. ಎಂತ ಅಂದ್ರೆ, ನಾವೀಗ ವ್ಯವಸಾಯ ಮಾಡ್ತೇವಲ್ಲ, ನಮ್ಮ ಮನೇಲಿ ವ್ಯವಸಾಯ ಮಾಡ್ತೇವೆ, ನಮಗೆ ಎಷ್ಟು ಬೇಕು ಊಟ ಮಾಡ್ಲಿಕ್ಕೆ ಅನ್ನ ಅಷ್ಟು ವ್ಯವಸಾಯ ಮಾಡ್ತೇವೆ, ಸ್ವಲ್ಪ, ತುಂಬಾ ಏನಲ್ಲ. ಸೊ ಕೊರಲ್ ಕಟ್ಲಿಕ್ಕೆ ನಮ್ಮ ಮನೆಯಲ್ಲಿ ಕೊರಲು ಉಂಟಲ್ಲ, ಅದು ಯಾವಾಗ ಕೊರಲ್ ಕಟ್ಟುದಂದ್ರೆ, ಈಗ ನಾವಿಲ್ಲಿ ವ್ಯವಸಾಯ ಮಾಡಿದೆಲ್ಲ, ಇದು ಭತ್ತ ಉಂಟಲ್ಲ, ಇದ್ರೊಳಗೆ ಅಕ್ಕಿ ಆಗ್ಬೇಕು ಆಯ್ತಾ. ಈಗ ಅದು ಹಾಲಿನ ರೂಪದಲ್ಲಿ ಇರ್ತದೆ, ಅದು ಗಟ್ಟಿ ಗಟ್ಟಿಯಾಗಿ ಅಕ್ಕಿ ಆಗುದು. ಈಗ ನಾನು ಓಪನ್ ಮಾಡಿ ನೋಡಿದ್ರೆ ಅದು ಹಾಲ್ ತರನೇ ಉಂಟು. ಅಪ್ಪ ಕೂಡ ತೋರಿಸಿದ್ರು, ನೋಡು ಇದು ಹಾಲ್ ತರನೇ ಉಂಟಲ್ಲ, ಇದು ಇನ್ನು ಕೂಡ ನಿಂಗೆ ಗಟ್ಟಿಯಾಗಿ ಅಕ್ಕಿ ಆಗ್ಬೇಕು, ಆಗ ನಾವು ಕೊರಲ್ ಕಟ್ಟಬಹುದು ಅಂತ. ಕೊರಕಟ್ಟಿಗೆ ಬೇರೆನೆ ಒಂದು ಪದ್ಧತಿ ಕ್ರಮ ಎಲ್ಲ ಉಂಟು, ಅದನ್ನು ಫಾಲೋ ಮಾಡಿ ಆ ರೀತಿ ಕಟ್ಟುದು. ಕೊರಲು ಎಲ್ಲಿಗೆಲ್ಲ ಕಟ್ತೇವಂತೆ ಮನೆಯಲ್ಲಿ, ದೇವರ ಕೋಣೆಗೆ, ದೈವದ ಕೋಣೆಗೆ, ದೈವದ ಮಂಚವಗೆ, ಮತ್ತೆ ದನದ ಕೊಟ್ಟಿಗೆಗೆ ಎಲ್ಲ ಅಲ್ಲಿ ಎಲ್ಲ ಕೊರಲು ಕಟ್ಟುವ ಪದ್ಧತಿ ಎಲ್ಲ ಉಂಟು. ಈಗ ಬೇಕಿದ್ರೆ ನಾನು ನಿಮ್ಗೆ ಒಂದು ತೋರಿಸುವ ಅಂತ ಅಪ್ಪ ಹೇಳಿದ್ರಲ್ಲ, ಸೊ ನಿಮ್ಗೆ ಕೂಡ ತೋರಿಸುವ ಅಂತ ಅನ್ಕೊಂಡೆ. ಇದೆಲ್ಲ ನಂಗೆ ಅಷ್ಟು ಗೊತ್ತಿರ್ಲಿಲ್ಲ, ಈಗ ಅಪ್ಪ ಹೇಳುವಾಗಲೇ ಗೊತ್ತದ್ದು. ಸೊ ಈ ರೀತಿ ಎಲ್ಲ ಉಂಟು, ಅದರಲ್ಲಿ ಅಕ್ಕಿ ಆಗ್ಬೇಕಂತೆ, ಆಗಲೇ ನಾವು ಕಟ್ಟುದು, ಆಗಲೇ ಅದ್ರ ಫಲ ಸಿಗುದು ಆ ರೀತಿ ಅಂತ ಹೇಳಿದ್ರು. ನೋಡಿ, ಇದೊಂದು ಓಪನ್ ಮಾಡಿ ತೋರಿಸ್ತೇನೆ. ಕೆಲವೊಂದ್ರಲ್ಲಿ ನಿಮ್ಗೆ ಚಿಕ್ಕದೆಂತಾನೆ ಇರ್ತದೆ, ಅದು ಅಕ್ಕಿ ಆಗ್ಲಿಲ್ಲ, ನಮ್ಗೆ ಗೊತ್ತಾಗ್ತದಿಲ್ಲ ಅಕ್ಕಿ ಆಗುದು ಯಾವ ಯಾವ ರೀತಿ ಇರ್ತದೆ ಅಂತ. ನಿಮ್ಗೆ ಇದು ಗೊತ್ತಿತ್ತಾ? ನಿಮ್ಮ ಮನೆಯಲ್ಲಿ ಕೊರಲ್ ಕಟ್ಟಿ ಆಗಿದೆವಾ? ವ್ಯವಸಾಯ ಮಾಡದವರಿಗೆಲ್ಲ ದೇವಸ್ಥಾನದಲ್ಲಿ ಕೊರಲ್ ಕೊಡ್ತಾರಲ್ಲ, ಸೊ ಅವರ ಅದಂತದ್ದು ಮನೆಯಲ್ಲಿ ಕಟ್ತಾರೆ ಆ ರೀತಿ. ಮತ್ತೆ ಇದನ್ನು ಹೇಳ್ಬೇಕು ಅಂತ ಅನ್ಸಿತು, ಅದಕ್ಕೆ ಹೇಳ್ದೆ. Okay, bye.